ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ಪಾಪ ಯಾರೋ ಅಸಹಾಯಕರಾಗಿ ಕಂಪ್ನಿಗಳು ಅವರ ಅಸಹಾಯಕತೆನ ವ್ಯಕ್ತಪಡಿಸ್ಕೊಂಡಾಗ ನಾ ಬೇರೆ ಕಡೆ ಬೇಸೌಟ್ ಮಾಡ್ತೀನಿ ಅಂತ ಹೇಳಿದಾಗ, ನೀವು ಒಂದು ಸರ್ಕಾರದಲ್ಲಿ ಒಂದು ಉನ್ನತವಾದಂಥ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ, ನೀವು ಅವ್ರಿಗೆ ಯಾವ ರೀತಿ ನಿಮ್ಮ ಹೇಳಿಕೆ ಮೂಲಕ ಅವ್ರನ್ನ ಇಲ್ಲಿ ಉಳಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಬೇಕು, ನಿಮ್ಮ ಜವಾಬ್ದಾರಿ ಅಲ್ವಾ ಅದು? ಆದರೆ ಉಪಮುಖ್ಯಮಂತ್ರಿಗಳು ಏನು ಹೇಳ್ತಾರೆ, you cannot blackmail me, you cannot blackmail the government, if you want to go you can walk out from here. ಈ ಹೇಳಿಕೆ ಉಪಮುಖ್ಯಮಂತ್ರಿಗಳು ಕೊಡ್ತಾರೆ ಒಂದು ನ್ಯಾಷನಲ್ ಮೀಡಿಯಾನ ಒಂದು ಸಂದರ್ಶನದಲ್ಲಿ. ನಿನ್ನೆ ಗಾಡೀಲಿ ಹೋಗ್ಬೇಕಾದ್ರೆ ಅದನ್ನ ನಾನು ನೋಡಿದ್ದೀನಿ. ಈಗ ಇದನ್ನೇ ಮುಂದಿಟ್ಕೊಂಡು ಏನಾಗಿದೆ, ನಮ್ಮ ಅಕ್ಕಪಕ್ಕ ರಾಜ್ಯಗಳಲ್ಲೂ ಕೂಡ ಒಂದಷ್ಟು ಮುಖ್ಯಮಂತ್ರಿಗಳು, ಒಂದಷ್ಟು ಮಂತ್ರಿಗಳು ಬನ್ನಿ ವೈಜಾಗ್ಗೆ ಬನ್ನಿ ಅಂತ ಚಂದ್ರಬಾಬು ನಾಯ್ಡು ಅವರ ಸುಪುತ್ರರು ನಾರಾ ಲೋಕೇಶ್ ಅವರು, ನಾವು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೀವಿ, ಭೂಮಿ ಕೊಡ್ತೀವಿ, ವಿದ್ಯುತ್ ಕೊಡ್ತೇವೆ, ಜೊತೆಯಲ್ಲಿ ಸ ನಿಮ್ಗೆ ಯಾವ ಒಂದು ಇನ್ಫ್ರಾಸ್ಟ್ರಕ್ಚರ್ ಬೈಕೆ ಇದೆ ಸಂಪೂರ್ಣಗೊಳಿಸ್ತೇವೆ, ಬನ್ನಿ ಅಂತಕ್ಕಂಥದ್ದು ಓಪನ್ ಆಗಿ ಆಹ್ವಾನ ಕೊಡ್ತಾರೆ ಅವರು. Is openly inviting companies. Bengaluru ಇಂದ ಇವತ್ತು ಈ ರೀತಿ ಕಂಪನಿಗಳು ವಾಕೌಟ್ ಆಗಿ ಬೇರೆ ಬೇರೆ ಅಕ್ಕಪಕ್ಕ ರಾಜ್ಯಗಳಿಗೆ ಹೋಗುವಂಥ ಸನ್ನಿವೇಶ ಕ್ರಿಯೇಟ್ ಆದರೆ, ಔಟರ್ ರಿಂಗ್ ರೋಡಲ್ಲಿ ಇರುವಂಥ ಈ ಮೇಜರ್ ಕಂಪ್ನೀಸ್ ಇವ್ರ ಮೂಲಕ ಸರ್ಕಾರಕ್ಕೆ ಬರ್ತಾ ಇರುವಂಥದ್ದು ಪ್ಲಸ್ ಬಿ ಬಿ ಎಂ ಪಿಗೆ ಬರ್ತಾ ಇರುವಂಥ ಆದಾಯಗಳು ಥ್ರೂ ಪ್ರಾಪರ್ಟಿ ಟ್ಯಾಕ್ಸ್ ಅಥವಾ other forms of tax collections ಹತ್ತತ್ರ ಎಂಟುನೂರ ಐವತ್ತು ಕೋಟಿ ರೂಪಾಯಿಯಷ್ಟು ಪ್ರತಿ ವರ್ಷ ಭರ್ತಿ ಆಗ್ತಾ ಇದೆ ಈ ಕಂಪ್ನಿಗಳ ಮೂಲಕ ಸರ್ಕಾರಕ್ಕೆ ಟ್ಯಾಕ್ಸ್ ಕಲೆಕ್ಷನ್ಗಳು. ಇದರಿಂದ ದೇಶದ ಆರ್ಥಿಕ ಸ್ಥಿರತೆ ಪ್ಲಸ್ ಎಕನಾಮಿಕಲ್ ಕಂಡೀಷನ್ಗೆ ಮೇಜರ್ ಕಾಂಟ್ರಿಬ್ಯೂಷನ್ಸ್ ಇವತ್ತು ಏನು ಈ ಕಂಪ್ನೀಸ್ ಕಡೆಯಿಂದ ಒಂದ್ ಕಡೆ ಕೇಂದ್ರಕ್ಕೂ ಮಾಡ್ತಾ ಇದ್ದಾರೆ, ಒಂದ್ ಕಡೆ ನಮ್ಮ ರಾಜ್ಯಕ್ಕೂ ಮಾಡ್ತಾ ಇದ್ದಾರೆ. ಇವರನ್ನ ನಾವು ಯಾವ ರೀತಿ ಉಳಿಸ್ಕೋಬೇಕು ಅಥವಾ ಇನ್ನಷ್ಟು ಕಂಪ್ನಿಗಳನ್ನ ನಾವು ಯಾವ ರೀತಿ Bengaluru ನಗರಕ್ಕೆ ತಗೊಂಡು ಬರ್ತಕ್ಕಂಥದ್ದಕ್ಕೆ ಸರ್ಕಾರಗಳು ಒಂದಷ್ಟು ಹೆಜ್ಜೆಗಳನ್ನ ಇಡಬೇಕು. ಇದ್ರ ಬಗ್ಗೆ ಸರ್ಕಾರ ಚರ್ಚೆ ಮಾಡ್ತಾ ಇಲ್ಲ. ಆದರೆ ಮಾನ್ಯ ಉಪಮುಖ್ಯಮಂತ್ರಿಗಳು you cannot blackmail, you cannot you cannot blackmail, you can walk out from here ಅಂತ ಹೇಳ್ತಾರಂತೆ. ಅದನ್ನ ನಾವು ನೋಡಿದೀವಿ. ಇನ್ನೊಂದು ಕಡೆ ಎಷ್ಟೋ ಪ್ರಕರಣಗಳು, ಈಗ two wheelers, especially two wheelers ನಾನು ಹೇಳೋದು, ಈ ಗುಂಡಿಗಳನ್ನ ದಿನನಿತ್ಯ ಓಡಾಡ್ಬೇಕಾದ್ರೆ ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಸಾಕಷ್ಟು ಅಪಘಾತಗಳಾಗಿ ಬಹಳ ಜನ ಮೃತಪಟ್ಟಿರ್ತಕ್ಕಂಥದ್ದು ಕೂಡ ನಮ್ಮ ಕಣ್ಮುಂದೆ ಇರ್ತಕ್ಕಂಥ ವಿಚಾರ.
ಇದು ಇವತ್ತು ಗುಂಡಿಗಳಿಗೆ ಸಂಬಂಧಪಟ್ಟಿರುವಂಥ ವಿಚಾರ. ಇನ್ನ ಸಾಲಿಡ್ ವೇಸ್ಟ್ ಬಗ್ಗೆ ಮಾತನಾಡೋದಾದ್ರೆ, ಪ್ರತಿ ವರ್ಷವೂ ಕೂಡ ಅಲ್ಲ ಪ್ರತಿ ದಿನ I am sorry ಪ್ರತಿ ದಿನ ಐದೂವರೆ ಸಾವಿರದಿಂದ ಆರು ಸಾವಿರ ಟನ್ನಷ್ಟು ಸಾಲಿಡ್ ವೇಸ್ಟ್ನ ಜನರೇಟ್ ಆಗ್ತಾ ಇದೆ, ಉತ್ಪಾದನೆ ಉತ್ಪಾದನೆ ಆಗ್ತಾ ಇದೆ.
ಉತ್ಪತ್ತಿ ಆಗುತ್ತೆ.
ಪ್ರತಿ ವಾರ್ಡ್ಗಳಲ್ಲೂ ಇಷ್ಟಿಷ್ಟು ಅಂತ ಉತ್ಪಾದನೆ ಆಗ್ತಾ ಇದೆ. ವರ್ಷಕ್ಕೆ ನೀವು ಒಂದು ಬಡ್ಜೆಟ್ ಅನ್ನ ಇಟ್ಟಿದ್ದೀರಿ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಒಂದು ಬಡ್ಜೆಟ್ನ ಇಟ್ಟಿದ್ದೀರಿ. ಎಷ್ಟು? ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿ ಮೊದಲನೇ ವರ್ಷ, ಮತ್ತೆ ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿ ಎರಡನೇ ವರ್ಷ, ಮತ್ತೆ ಒಂದು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಮೂರನೇ ವರ್ಷ. ಟೋಟಲಿ ನಾಲ್ಕು ಸಾವಿರದ ಆರುನೂರು ಕೋಟಿ ರೂಪಾಯಿಯಷ್ಟು ಬಡ್ಜೆಟನ್ನು, ದುಡ್ಡನ್ನು ಹೂಡಿಕೆಯನ್ನು ಮಾಡಿದ್ದೀರಿ ಈ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನ. ಇದನ್ನ ಯಾವ ರೀತಿ ಸಮರ್ಪಕವಾಗಿ ಇದನ್ನ ಸರಿಪಡಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನೀವು ದುಡ್ಡೇನೋ ಇವತ್ತು ತೋರಿಸ್ಕೊಂಡಿದ್ದೀರಿ Every financial year, But ಎಲ್ಲಿ ಹೋಗಿದೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟು?
ಖರ್ಚು. Yes sir.
ಪ್ರತಿ ವಾರ್ಡ್ಗಳಲ್ಲೂ ಹೋಗಿ ನೋಡಿದ್ರೆ ಇವತ್ತು ಅಲ್ಲೇ ಕೊಳೆತು ನಾರ್ತಾ ಇದೆ, ಸಂಪೂರ್ಣ ವೇಸ್ಟು ಅಲ್ಲೇ ಕೊಳೆತು ನಾರ್ತಾ ಇದೆ. ಅದನ್ನು ಯಾವ ರೀತಿ ನೀವು ಇದನ್ನ ಸರಿಪಡಿಸ್ತಕ್ಕಂಥದಕ್ಕೆ ಹೆಜ್ಜೆಯನ್ನ ಇಟ್ಟಿದ್ದೀರಿ? ಈ ದುಡ್ಡು ಎಲ್ಲಿ ಹೋಗಿದೆ? ಇದು ಕೂಡ ಇವತ್ತು ಸಾರ್ವಜನಿಕರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ಬಹಳ ಗಂಭೀರವಾದಂಥ ವಿಚಾರ ಇದೆ. ಯಾಕೆಂದ್ರೆ ಇದರಿಂದ ನಿಮ್ಗೆ ಆಗ್ತಕ್ಕಂಥ ಸಮಸ್ಯೆಗಳೇನು? ವಯಸ್ಸಾದಂಥವ್ರು, ಮಕ್ಕಳು ಪ್ರತಿನಿತ್ಯ ಆ ವಾರ್ಡ್ಗಳಲ್ಲಿ ಅವ್ರ ಮನೆಗಳಿಗೆ ಹೋಗಬೇಕಾದ್ರೆ ಅದನ್ನ ದಾಟೆ ಹೋಗಬೇಕು, ಏನು ಹಾರ್ಕೊಂಡೇನು ಮನೆಗೆ ಹೋಗಿ ಕೂರಕ್ಕಾಗಲ್ಲ. ಅವರ ಆರೋಗ್ಯದ ಮೇಲೆ ಆಗ್ತಕ್ಕಂಥ ಪರಿಣಾಮಗಳೇನು? ಜೊತೆಯಲ್ಲಿ ಇಷ್ಟೆಲ್ಲ Bengaluru ಇನ ನಾಗರಿಕರ ಮೇಲೆ ನೀರಿನ ಮೇಲೆ ಶುಲ್ಕ ಹೆಚ್ಚಳ ಮಾಡಿದ್ರಿ, ಹಾಲಿನ ಮೇಲೆ ಶುಲ್ಕ ಹೆಚ್ಚಳ ಮಾಡಿದ್ರಿ, ಇನ್ನ ಪ್ರಾಪರ್ಟಿ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದೀರಿ, ಗಾರ್ಬೇಜ್ ಸೆಸ್ಸನ್ನ ಜಾಸ್ತಿ ಮಾಡ್ಕೊಂಡಿದ್ದೀರಿ.
ಗಾರ್ಬೇಜ್ ಸೆಸ್.
ರಿಜಿಸ್ಟ್ರೇಷನ್ ಚಾರ್ಜ್ ಜಾಸ್ತಿ ಮಾಡಿ.
ಮೆಟ್ರೋ ಹೇಳ್ದಂಗೆ ಮೆಟ್ರೋ ಬಹುಶಃ ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ, ದೇಶದಲ್ಲಿ ಸಾರಿ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಇಷ್ಟು ದೊಡ್ಡ ಮಟ್ಟದಲ್ಲಿ ನೀವು ಮೆಟ್ರೋಗೂ ಕೂಡ ಇವತ್ತು ಬೆಲೆಯನ್ನು ಏರಿಕೆ ಮಾಡ್ಕೊಂಡಿದ್ದೀರಿ, ಎಪ್ಪತ್ತಾರು ಪರ್ಸೆಂಟು.
ದೇಶದಲ್ಲಿ ಎಲ್ಲೂ ಇಲ್ಲ. ಎಲ್ಲೂ ಇಲ್ಲ. ಎಪ್ಪತ್ತಾರು ಪರ್ಸೆಂಟ್ ಸರ್. Highest in country.
Registration charge ಜಾಸ್ತಿ ಮಾಡಿದ್ದಾರೆ.
ಇಷ್ಟೆಲ್ಲ ನೀವು ಹಂತ ಹಂತದಲ್ಲೂ ಪ್ರತಿ ವಿಚಾರದಲ್ಲೂ I think ಒಂದು ಹತ್ತೊಂಬತ್ತು ಇಪ್ಪತ್ತು ವಿಚಾರಗಳು ಇರಬೇಕದು ಹೋಗ್ತಾ ಹೋದ್ರೆ ಲಿಸ್ಟೇ ಇಷ್ಟು ದೊಡ್ಡ ಇದೆ.
ಹೌದು ಸರ್. ಹೌದು.
ಪ್ರತಿ ವಿಚಾರದಲ್ಲೂ ನೀವು Bengaluru ಇನ ನಾಗರಿಕರ ಮೇಲೆ ಶುಲ್ಕ ಹೆಚ್ಚಳ ಮಾಡಿದ್ದೀರಿ. Bengaluru ಇನ ನಾಗರಿಕರ ಕಾಂಟ್ರಿಬ್ಯೂಷನ್ನು ಇಡೀ ರಾಜ್ಯಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿದೆ.
More than thirty percent.
More than thirty percent they are contributing as tax payers. ಇಷ್ಟೆಲ್ಲ ಟ್ಯಾಕ್ಸನ್ನು ಕಟ್ತಾ ಇರ್ತಕ್ಕಂಥ Bengaluru ಇನ ನಾಗರಿಕನಿಗೆ ನೀವು ಕೊಡ್ತಾ ಇರ್ತಕ್ಕಂಥ ಬೇಸಿಕ್ ಅಮ್ಯುನಿಟೀಸು, ಫೆಸಿಲಿಟೀಸು, ಇನ್ಫ್ರಾಸ್ಟ್ರಕ್ಚರು ಏನು? What is that you are going to provide? ಏನು ಇಲ್ಲಿವರೆಗೂ ಏನು ಪ್ರಾವಿಷನ್ ಮಾಡ್ಕೊಂಡು ಬಂದಿದ್ದೀರಿ? ಏನು ಕೊಡ್ಲಿಕ್ಕೆ ಆಗಿಲ್ಲ ನೀವು ಇಲ್ಲಿವರೆಗೂ.